ಯಾವ್ ಒಬ್ಬ ಹೇಳಿದ್ರೆ ಕೇಳ್ತೀವಿ ಒಬ್ಬರು ಹೇಳಿದ್ರೆ ಮಾತ್ರ ಕೇಳೋದು ನಾನು ಒಬ್ರು ಪ್ರಶ್ನೆ ಮಾಡಿದ್ರೆ ಮಾತ್ರ ಉತ್ತರ ಕೊಡೋದು ಇಲ್ಲಿ ಕೇಳಿದ್ರೆ ನೋಡ್ರಿ ನಾವು ಟೇಕನ್ ಎ ಸ್ಟ್ಯಾಂಡ್ ಸ್ಥಿತಿನ ಅಸೆಂಬ್ಲಿದಲ್ಲಿ ಇವರು ವಿವರಣೆ ಕೊಟ್ಟಿದ್ದಾರೆ ನಾವೇನ್ ತಗೊಂಡಿದೀವಿ ಜನ ಎಲ್ಲ ವಿರೋಧ ಮಾಡಿದ್ದಾರೆ ಸ್ವಾಮೀಜಿ ವಿರೋಧ ಮಾಡಿದ್ದಾರೆ ಸೊ ಜನಗಳ ಅಭಿಪ್ರಾಯ ಏನಿದೆ ಅದ್ರ ಪ್ರಕಾರವಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸೊ ಅದಕ್ಕೆ ಕೇಂದ್ರ ಸರ್ಕಾರದವರು ಇಲ್ಲಿ ಇಲ್ಲಿ ಮೀನು ಪರ್ಮಿಷನ್ ಪತ್ರಿಕೆಯಲ್ಲಿ ನೀವ್ ಅಂತ ನೀವ್ ಕೇಳ್ದೆ ಅಂತ ಬಂದ್ರೆ ಯಾರನ್ನ ಕೇಳಿದೆ ಯಾರು ರೆಪ್ರಸೆಂಟೇಟೇ ರಾಜೀನಿಲ್ಲ ಕುಮಾರಸ್ವಾಮಿ ಅವ್ರನ್ನ ಕೇಳಿದ್ರೆ ಉತ್ತರ